ಸ್ನೇಹಿತರೆ, ತುಂಬ ವರ್ಷಗಳ ಹಿಂದಿನ ಘಟನೆ. ಒಂದೂರಲ್ಲಿ ಇಬ್ರು ಜನ ಗಂಡ ಹೆಂಡತಿ ಇರ್ತಾರೆ. ಅವರಿಗೆ ಇಬ್ರು ಅವಳಿ ಜವಳಿ ಗಂಡು ಮಕ್ಕಳು ಇರ್ತಾರೆ. ಅವರಿಬ್ರು ಎಷ್ಟು ಸುಂದರವಾಗಿರ್ತಾರೆ ಅಂದ್ರೆ ಹೆತ್ತ ತಂದೆ ತಾಯಿಗೆ ಗುರುತು ಹಿಡಿಯಲಾರದಷ್ಟು ಸುಂದರವಾಗಿರ್ತಾರೆ. ಇಬ್ಬರನ್ನು ಗುರುತು ಹಿಡಿಯುವುದಕ್ಕೂ ಕಷ್ಟ ಆಗ್ತಾ ಇರತ್ತೆ ಆ ಇಬ್ರು ತಂದೆ ತಾಯಿಗೆ. ಇಬ್ಬರ ವ್ಯತಿರಿಕ್ತ ವ್ಯತ್ಯಾಸ ಏನು ಅಂದ್ರೆ, ಒಬ್ಬರು ತುಂಬಾನೇ ಮೃದು ಸ್ವಭಾವ, ಇನ್ನೊಬ್ಬ ತುಂಬಾನೇ ಒರಟು. ಒಬ್ಬನಿಗೆ ಸಿಹಿ ಇಷ್ಟ ಅಂದ್ರೆ ಇನ್ನೊಬ್ಬನಿಗೆ ಮಸಾಲೆ ಪದಾರ್ಥ ಅಂದ್ರೆ ಇಷ್ಟ. ಒಬ್ಬನು ದಯಾಳು ತ್ಯಾಗಮಯಿ ಅಂದ್ರೆ ಇನ್ನೊಬ್ಬ ಜಿಪುಣ, ಎಲ್ಲವೂ ನನ್ನದೇ ಅನ್ನುವ ಸ್ವಾರ್ಥದಿಂದ ಬೆಳೀತಾ ಇರ್ತಾನೆ. ಹೀಗೆ ಆ ಕುಟುಂಬ ಸಾಗ್ತಾ ಇರುತ್ತೆ. ತಂದೆಗೂ ಕೂಡ ವಯಸ್ಸಾಗತ್ತೆ. ಕಷ್ಟಪಟ್ಟು ಬೆವರು ಸುರಿಸಿ ಸಂಪಾದಿಸಿದ ಆಸ್ತಿಯನ್ನ ಇಬ್ರು ಮಕ್ಕಳಿಗೂ ಸಮಾನವಾಗಿ ಹಂಚಬೇಕು ಅಂತ ಆ ತಂದೆಯ ತುಡಿತ ಹೆಚ್ಚಾಗ್ತಾ ಇರುತ್ತೆ. ಆದರೆ ಎರಡನೇ ಮಗನ ಆಸೆ ಏನು ಗೊತ್ತಾ? ನನಗೆ ಹೆಚ್ಚು ಸಿಗಬೇಕು, ಅವನಿಗೆ ಯಾಕೆ ಹೆಚ್ಚು ಕೊಡ್ತಾ ಇದ್ದೀರಾ, ಎಲ್ಲವನ್ನು ಕೂಡ ನನಗೆ ನೀವು ನೀಡಬೇಕು ಅನ್ನುವ ದುರಾಸೆ ಆ ಚಿಕ್ಕ ಮಗನಿಗಿರುತ್ತೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಲುಕಿದ್ದ ಆ ತಂದೆ ಒಂದು ಐಡಿಯಾ ಮಾಡ್ತಾರೆ. ಇಬ್ರು ಹುಡುಗರನ್ನ ಕರೆದು ಒಂದು ಮಾತನ್ನ ಹೇಳ್ತಾರೆ. ನೋಡಿ ಮಕ್ಕಳೇ, ನಾಳೆ ಬೆಳಿಗ್ಗೆ ಎದ್ದ ತಕ್ಷಣವೇ ನಿಮಗೆ ಒಂದು ಷರತ್ತು, ನಾನು ನಿಮಗೆ ಒಂದು ಷರತ್ತನ್ನು ವಿಧಿಸ್ತೀನಿ. ಆ ಷರತ್ತಿನಲ್ಲಿ ನೀವು ಏನಾದರೂ ಗೆದ್ದು ಬಂದರೆ ಅವರಿಗೆ ಹೆಚ್ಚಿನ ಆಸ್ತಿಯನ್ನು ಕೊಡ್ತೀನಿ ಅಂತ ಹೇಳ್ತಾರೆ. ಮಕ್ಕಳಿಬ್ಬರು ಕೂಡ ತಂದೆಗೆ ಕೇಳ್ತಾರೆ, ಹೇಳಿಪ್ಪ ಅದೇನು ಷರತ್ತು ಅಂತ ಹೇಳಿ ಅಂತ ಹೇಳ್ತಾರೆ. ಅದಕ್ಕೆ ತಂದೆ ಹೇಳ್ತಾರೆ, ಬೆಳಿಗ್ಗೆ ಎದ್ದ ತಕ್ಷಣವೇ ನೀವು ಇಲ್ಲಿಂದ ಓಡ್ತಾ ಇರಬೇಕು. ಎಷ್ಟು ದೂರ ಹೋಗ್ತೀರೋ ಅಷ್ಟು ಆಸ್ತಿ ನಿಮಗೆ ಹೆಚ್ಚು ಸಿಗತ್ತೆ. ಮೊದಲನೇದಾಗಿ ಯಾರು ಬರ್ತಾರೋ ಅವರಿಗೆ ನಾನು ಹೆಚ್ಚಿನ ಆಸ್ತಿಯನ್ನು ನೀಡ್ತೀನಿ. ಆದರೆ ಈ ಸ್ಪರ್ಧೆಯಲ್ಲಿ ಒಂದು ಷರತ್ತಿದೆ, ಆ ಷರತ್ತೇ ಮುಖ್ಯವಾಗಿರುತ್ತೆ. ಅದೇನಂದ್ರೆ, ನೀವು ಎಷ್ಟು ದೂರ ಹೋಗ್ತೀರೋ ಪುನಃ ಮತ್ತೆ ಸಾಯಂಕಾಲ ಏಳು ಗಂಟೆಯ ಒಳಗೆ, ಅಂದರೆ ಸೂರ್ಯ ಮ ಮುಳುಗುವುದರೊಳಗೆ ನೀವು ವಾಪಸ್ ನನ್ನ ಹತ್ರನೇ ಬರಬೇಕು. ಆಗ ಮಾತ್ರ ಅವನಿಗೆ ಈ ಆಸ್ತಿಯಲ್ಲಿ ಹೆಚ್ಚಿನ ಭಾಗ ಸಿಗೋದು ಅಂತ ತಂದೆ ಷರತ್ತನ್ನ ವಿಧಿಸ್ತಾರೆ. ಸರಿ ಆಯ್ತು ಅಪ್ಪ ಅಂತ ಇಬ್ರು ಮಕ್ಕಳು ಒಪ್ಕೊಂಡು ನಿದ್ರೆಗೆ ಜಾರ್ಬಿಡ್ತಾರೆ. ಮಾರನೇ ದಿನ ಬೆಳಗ್ಗೆ ಸ್ಪರ್ಧೆ ಆರಂಭ ಆಗುತ್ತೆ. ಇಬ್ರು ಕೂಡ ಓಡೋದಕ್ಕೆ ಶುರು ಮಾಡ್ತಾರೆ. ಇದರಲ್ಲಿ ಮೊದಲನೇ ಮಗ ಅಂದ್ರೆ ತ್ಯಾಗಮಯಿ, ದಯಾಳು, ಎಲ್ರಿಗೂ ಕೂಡ ಪ್ರೀತಿಯಿಂದ ಮಮತೆಯಿಂದ ನೋಡ್ತಾ ಇದ್ದ ಆ ಹುಡುಗ ನಿಧಾನವಾಗಿ ನಡೆಯೋದಕ್ಕೆ ಶುರು ಮಾಡ್ತಾನೆ. ಮಧ್ಯಾಹ್ನ ಎರಡು ಗಂಟೆ ಆಗತ್ತೆ. ಅವನು ಎರಡು ಗಂಟೆಯ ನಂತರ ಹಿಂದಿರುಗಿ ಮತ್ತೆ ವಾಪಸ್ ಅವನ ತಂದೆ ಕಡೆಗೆ ಹೋಗೋದಕ್ಕೆ ಶುರು ಮಾಡ್ತಾನೆ. ಆದರೆ ಎರಡನೇ ಮಗ ಹಾಗೆ ಮಾಡಲ್ಲ. ಎರಡು ಗಂಟೆ ತಾನೇ, ಇನ್ನೂ ಸ್ವಲ್ಪ ದೂರ ಹೋಗೋಣ, ಸಾಯಂಕಾಲ ಬೇಗ ಓಡ್ತಾ ಓಡ್ತಾ ಮನೆ ಕಡೆಗೆ ಹೋದರೆ ಗುರಿ ಮುಟ್ಟಬಹುದು, ಅಷ್ಟೇ ಅಲ್ಲ ನಮ್ಮ ಅಣ್ಣನಿಗಿಂತ ಹೆಚ್ಚಿನ ಆಸ್ತಿಯನ್ನು ನಾನು ಪಡ್ಕೋಬಹುದು ಅನ್ನುವ ದುರಾಸೆ ಆ ಹುಡುಗನಲ್ಲಿ ಮತ್ತಷ್ಟು ಹೆಚ್ಚಾಗತೊಡಗುತ್ತೆ. ಅದರಂತೆ ನಾಲ್ಕು ಗಂಟೆ ಆಗತ್ತೆ, ಐದು ಗಂಟೆ ಆಗತ್ತೆ. ಆದರೂ ಕೂಡ ಆ ಹುಡುಗನ ದುರಾಸೆ ನಿಲ್ಲದೆ ಸಂಜೆ ಆರು ಗಂಟೆಗೆ ತುಂಬ ಅಂದರೆ ತುಂಬ ದೂರ ಹೋಗಿ ಮುಟ್ತಾನೆ. ಆಗ ಅವನಿಗೆ ಸಾಯಂಕಾಲದ ಅರಿವಾಗತ್ತೆ. ಅಯ್ಯೋ, ಏಳು ಗಂಟೆಗೆ ಇನ್ನು ಕೇವಲ ಒಂದೇ ಒಂದು ಗಂಟೆಯಲ್ಲಿ ನಾನು ಮತ್ತೆ ಪುನಃ ನಮ್ಮ ಮನೆ ಕಡೆಗೆ ಹೋಗಬೇಕಲ್ಲ ಅಂತ ಜೋರಾಗಿ ಓಡ್ತಾನೆ ಓಡ್ತಾನೆ ಓಡ್ತಾನೆ, ಅಲ್ಲೇ ಸುಸ್ತಾಗಿ ಬಿದ್ದು ಬಿಡ್ತಾನೆ. ಅವನಿಗೆ ಆಗ ಮನವರಿಕೆ ಆಗತ್ತೆ, ನಮ್ಮಣ್ಣ ಮಾಡಿದ್ದೇ ಸರಿ, ನನ್ನ ಅಣ್ಣ ಎರಡು ಗಂಟೆಯವರೆಗೆ ಮಾತ್ರ ನಡ್ಕೊಂತಾ ಬಂದು ಮತ್ತೆ ಹಿಂದಿರುಗಿ ಅವನ ಮನೆ ಕಡೆಗೆ ಹೋಗಿದ್ದೇ ಸರಿ ಅಂತ ಅವನ ತಲೆಯಲ್ಲಿ ಆಗ ಬರುತ್ತೆ. ಗುರಿ ಮುಟ್ಟಿದ ನಂತರ ಅಣ್ಣನಾದವನು ತಂದೆ ಹತ್ರ ಹೇಳ್ತಾನೆ, ಅಪ್ಪ, ಈ ಸ್ಪರ್ಧೆಯಲ್ಲಿ ನಾನು ಗೆದ್ದಿರಬಹುದು, ಅವನು ಕೂಡ ನನ್ನ ತಮ್ಮ ಅಲ್ವಾ, ನನಗೆಷ್ಟು ಹಕ್ಕಿದೆಯೋ ಅವನಿಗೂ ಕೂಡ ನಮ್ಮ ಆಸ್ತಿಯಲ್ಲಿ ಅಷ್ಟೇ ಹಕ್ಕಿದೆ ಅಂತ ಹೇಳ್ತಾನೆ. ಅದಕ್ಕೆ ತಂದೆ ಆದವನು ಏನು ಹೇಳ್ತಾನೆ ಗೊತ್ತಾ? ಹೌದು ಮಗನೇ, ನೀನು ಹೇಳ್ತಾ ಇರೋದು ಸರಿ, ನಾನು ಕೂಡ ಇಬ್ರಿಗೂ ಸಮಾನವಾಗಿಯೇ ಹಂಚಬೇಕು ಅಂದ್ಕೊಂಡಿದ್ದೀನಿ. ಆದರೆ ದುರಾಸೆ ಅನ್ನೋದು ಎಷ್ಟು ಮನುಷ್ಯನಿಗೆ ಹೀಯಾಳಿಸುತ್ತೆ, ಎಷ್ಟು ಅವನಿಗೆ ಅವಮಾನ ಮಾಡುತ್ತೆ, ಎಷ್ಟು ಅವನಿಗೆ ನಷ್ಟವನ್ನುಂಟು ಮಾಡುತ್ತೆ ಅನ್ನೋದು ಅವನಿಗೆ ತೋರಿಸ್ಕೊಡ್ಬೇಕಾಗಿತ್ತು. ಅದಕ್ಕೆ ಹೀಗೆ ಮಾಡಿದೆ ಕಂದ ಅಂತಾನೆ.